ನಮಸ್ಕಾರ ವೀಕ್ಷಕರೇ, Shreeprabha Media ಗೆ ಸ್ವಾಗತ. ನಾನು ವಿಶಾಖ ಭಟ್. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಹಲವಾರು ಸಾಧಕರನ್ನ ತನ್ನ ಒಡಲಲ್ಲಿ ಇರಿಸಿಕೊಂಡು ಪೋಷಿಸಿಕೊಂಡು ಬಂದಿದೆ. ಅದರಂತೆ ಹಲವಾರು ಸಾಧಕರನ್ನ, ವಿಶೇಷವಾಗಿ ಸಾಧನೆಯನ್ನ ಮಾಡಿದವರನ್ನ ಪರಿಚಯಿಸುವ ಈ ಕಾರ್ಯಕ್ರಮವೇ Shreeprabha Media ದ ನಮ್ಮ ಸಾಧಕರು ಎಂಬ ವಿಶೇಷವಾದ ಕಾರ್ಯಕ್ರಮ. ಅದರಂತೆ ಏಷ್ಯನ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕವನ್ನ ತನ್ನದಾಗಿಸಿಕೊಂಡಿರುವ Rajesh Madival ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆನೆ ಅವರ ಜರ್ನಿ ಹೇಗಿತ್ತು, ಯಾವ ರೀತಿ ಅವರು ಪ್ರಾಕ್ಟೀಸ್ ಅನ್ನ ಮಾಡಿದ್ರು, ಯಾವ ರೀತಿ ಕಷ್ಟಗಳನ್ನ ಎದುರಿಸಿದ್ರು ಅಂತ ನಮ್ಮ ಜೊತೆ ಅವರು ಮಾತಾಡ್ಲಿಕ್ಕಿದ್ದಾರೆ. ಹಾಗಾದ್ರೆ ಬನ್ನಿ, ಅವ್ರ ಹತ್ರನೇ ಕೇಳ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ತೆ,
ಮೊದಲನೇದಾಗಿ ನಿಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೆ ಅಭಿನಂದನೆಗಳು ತಮ್ಮ ಈ ಸಾಧನೆಗೆ.
Thank you.
ಹೇಗೆ ಅನ್ನಿಸ್ತಾ ಇದೆ ಸರ್, ಈಗ ಇಷ್ಟು ದೊಡ್ಡ ಸಾಧನೆಯನ್ನ ಮಾಡಿದ್ದೀರಿ, ದೇಶಕ್ಕೆ ಒಂದು ಹೆಮ್ಮೆಯನ್ನ ತಂದು ಕೊಟ್ಟಿದ್ದೀರಿ, ಅದು ನಮ್ಮ ಜಿಲ್ಲೆಯವರಾಗಿ ಏನ್ ಅನ್ನಿಸ್ತಾ ಇದೆ?
ಇದು ಈಗ ನಾನು ಒಂದು ಎರಡು ಸಾವಿರ ಒಂಬತ್ತರಿಂದ ಈ ಬಾಡಿ ಬಿಲ್ಡಿಂಗ್ ಈ ಕ್ರೀಡೆಯಲ್ಲಿ ಸ್ಟಾರ್ಟ್ ಮಾಡಿದ್ದೆ ಗೇಮು. ನಂತರ ನಾನು ಅಗ್ ಫೈರ್ ಅಗ್ನಿಶಾಮಕ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋದು. ಅಲ್ಲಿ ಇಲಾಖೆ ಕ್ರೀಡಾಕೂಟ ಇವುಗಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಮಾಡ್ತಾ ಬಂದೆ, ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಜೊತೆಗೆ ಎರಡು ಸಾವಿರ ಹದಿನೆಂಟರಲ್ಲಿ ಡಿಪಾರ್ಟ್ಮೆಂಟ್ ವರ್ಲ್ಡ್ ಚಾಂಪಿಯನ್ಶಿಪ್ಪು ಸೌತ್ ಕೊರಿಯಾದಲ್ಲಿತ್ತು. ಅಲ್ಲಿ ಪವರ್ ಲಿಫ್ಟಿಂಗಲ್ಲಿ ಎರಡು ಕ ಬ್ರೌನ್ಸ್ ಮೆಡಲ್ ಆಯಿತು. ನಂತರ ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಬಂದೆ. ನಮ್ಮ ಕುಮಟಾದಲ್ಲಿ ವಿಕ್ರಮ್ ಪ್ರಭು ಅಂತ ಒಬ್ಬರು ಕಾಮನ್ವೆಲ್ತ್, ಏಷ್ಯನ್ ಗೇಮ್ಸ್ ಇದರಲ್ಲೆಲ್ಲ ಮೆಡಲ್ ಮಾಡಿ ಬಂದರು. ಅವರು ಅವ್ರ ಅಂಡರಲ್ಲಿ ನಮಗೂ ಅವ್ರದ್ದೊಂದು ಮಾರ್ಗದರ್ಶನ ನೀಡ್ತಾ ಬಂದರು. ನಾವು ಅವ್ರದ್ದೇ ಪ್ರಾಕ್ಟೀಸಲ್ಲಿ ಕಂಟಿನ್ಯೂ ಮಾಡ್ತಾ ನಮಗೆ ಸ್ಟೇಟಲ್ಲಿ ಮೆಡಲ್ ಮಾಡಿಸಿ, ನ್ಯಾಷನಲ್ ಮೆಡಲ್, ಆನಂತರ ಇಂಟರ್ನ್ಯಾಷನಲ್ ಹೋಗಲಿಕ್ಕೆ ಅವಕಾಶ ಸಿಕ್ತು. ಈ ಥರ ಮಾಡಿ ಈ ಸರಿ ಏಷ್ಯನ್ ಗೇಮ್ಸ್ಗೆ ಸೆಲೆಕ್ಷನ್ ಆಗಿದೆ. ಅಲ್ಲಿ ಸಿಲ್ವರ್ ಮೆಡಲ್ ಆಯಿತು.
ಸರ್, ತಮ್ಮ ಬಾಲ್ಯದ ದಿನಗಳು ಹೇಗಿತ್ತು, ಯಾವ ರೀತಿ ಇದರಲ್ಲಿ ಆಸಕ್ತಿ ಮೂಡ್ತು, ಅಥವಾ ಮೊದಲಿಂದನೂ ತಾವು ಸ್ಪೋರ್ಟ್ಸ್ ಅಲ್ಲಿ ಆಕ್ಟಿವ್ ಇದ್ರಾ ಹೇಗೆ ಅಂತ?
ಹೌದು, ನಿಜವಾಗ್ಲೂ ನಾನು ಕ್ರಿಕೆಟ್ ಪ್ಲೇಯರ್. ಕಾಲೇಜ್ ದಿನಗಳಲ್ಲಿ ಜಿಮ್ಮನ್ನು ಲೈಟಾಗಿ ಮಾಡ್ತಾಯಿದ್ದೆ. ಕ್ರಿಕೆಟಲ್ಲಿ ಭಾರಿ ಇಂಟ್ರೆಸ್ಟ್ ಇತ್ತು. ಲೆದರ್ ಪ್ಲೇಯರು, ಟೆನ್ನಿಸು ಎಲ್ಲ ಆಡ್ತಾಯಿದ್ವಿ. ನಂತರ ದಿನಗಳಲ್ಲಿ ದೀಪಕ್ ಗಾಂವ್ಕರ್ ಅಂತ I T ಐದು ಲೆಕ್ಚರ್ ಇದ್ದಾರೆ. ಅವರು ನಾನು ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಒಮ್ಮೆ ಕ್ರಿಕೆಟ್ ಮ್ಯಾಚಿಗೆ ಹೋಗಿದ್ದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆವಾಗ ಅವರು ನಮಗೆ ನೀನು ಇದಕ್ಕೆ ಬಾ. ನಾನು ಜಿಮ್ಮಿಗೆ ಹೋಗ್ತಾ ಇದ್ದೆ, ಆದರೆ ಈವೆಂಟ್ ಎಲ್ಲ ಮಾಡ್ತಾ ಇರಲಿಲ್ಲ. ಅವರು ಫಸ್ಟ್ ಕರ್ಕೊಂಡು ಹೋದ್ರು. ಆ ಅವತ್ತು ನಾನು ಸಿರ್ಸಿಲಿ ಡ್ಯೂಟಿ ಮಾಡ್ತಾ ಇದ್ದೆ ಎರಡು ಸಾವಿರ ಒಂಬತ್ತರ ಟೈಮಲ್ಲಿ. ನಂತರ ಅದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿ ನಾನು ಇನ್ನು ಇಂಪ್ರೂವ್ಮೆಂಟ್ ಆಗಿ ಒಂದು ಈ ಲೆವೆಲಿಗೆ ಬರ್ ಬಂದಿದ್ದೀನಿ.
ಮನೆಯಲ್ಲೆಲ್ಲ ಸಪೋರ್ಟ್ ಹೇಗಿತ್ತು?
ಹೌದು, ಒಳ್ಳೆ ಸಪೋರ್ಟ್ ಇದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ತಂದೆ ತಾಯಿಯರು ಎಲ್ಲಾದರೂ.
ಯಾವ ರೀತಿಯಾಗಿ ನೀವು ಪ್ರಾಕ್ಟೀಸನ್ನು ಮಾಡ್ತಿದ್ರಿ? ಎಷ್ಟು ಗಂಟೆಗಳ ಕಾಲ ಪ್ರಾಕ್ಟೀಸನ್ನು ಮಾಡ್ತಿದ್ರಿ?
ಈಗ ನಾವು ಡೈಲಿ ಅಂದರೆ ಮೊದಲು ನಮ್ಮ ಈ ವಿಕ್ರಮ್ ಪ್ರಭು ಅವರು ಮುನ್ಸಿಪಲ್ ವ್ಯಾಯಾಮ ಶಾಲೆದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ನಾನು ನಿಜ first health point gym Anil ನಾಯ್ಕರ್ದು ಅಂತ ಇದೆ, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ನಂತರ ದಿನಗಳಲ್ಲಿ ಪವರ್ ಲಿಫ್ಟಿಂಗನ್ನು ಆಯ್ಕೆ ಮಾಡಿಕೊಂಡಾಗ ವಿಕ್ರಮ್ ಪ್ರಭು ಅದು ಮಾಡುವಂಥ ಒಂದು ನಾಲ್ಕೈದು ಜನ ಇದ್ದರೆ ಹೆಲ್ಪ್ ಇಟ್ಕೊಂಡು ಮಾಡಲಿಕ್ಕೆ ಮಾಡ್ಲಿಕ್ಕೆ ಬೇಕಾಗ್ತದೆ, ಇಲ್ಲಾಂದ್ರೆ ಒಬ್ಬರಿಂದ ಮಾಡಲಿಕ್ಕೆ ಅಸಾಧ್ಯ. ಪವರ್ ಲಿಫ್ಟಿಂಗ್ ತುಂಬ ವೇಟ್ಸ್ ಇರ್ತದೆ, ಕ್ಯಾಚರ್ಸ್ ಬೇಕು, ಹಿಂದ್ಗಡೆ ಬ್ಯಾಕ್ ಸಪೋರ್ಟ್ ಎಲ್ಲ ಬೇಕಾಗ್ತದೆ. ಆನಂತರ ವಿಕ್ರಮ್ ಪ್ರಭು ಅವರು ಒಂದು ಮೂರ್ನಾಲ್ಕು ಜನ ಟೀಮ್ ಇತ್ತು, ಅವರೊಟ್ಟಿಗೆ ಜಾಯ್ನ್ ಆದೆ. ಅವರೊಟ್ಟಿಗೆ ಜಾಯ್ನ್ ಆಗಿ ಅವರು ನಮ್ಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟರು. ಅವ್ರ ಅಂಡರಲ್ಲಿ ಎಲ್ಲ ಟೂರ್ನಿಗೆಲ್ಲ ಕರ್ಕೊಂಡು ಹೋದ್ರು. ಅಲ್ಲಿ ಒಳ್ಳೆ ಇದು ಮಾಡಿದ್ವಿ, ಒಳ್ಳೆ ಅಚೀವ್ಮೆಂಟ್ ಆಯಿತು. ಅದರ ನಂತರ ಈ ರೀತಿಯಾಗಿ ನಾವು ಒಂದು ಲೆವೆಲ್ಗೆ ಬಂದಿದ್ದೀನಿ.
ನೀವು ಹೇಳಿದಾಗೆ ಮೊದಲು ಕ್ರಿಕೆಟನ್ನು ಸ್ಟಾರ್ಟ್ ಮಾಡಿ ಅದರ ನಂತರ ಪವರ್ ಲಿಫ್ಟಿಂಗಿಗೆ ಜಾಯ್ನ್ ಆದ್ರಿ ಅಂತ.
ಹೌದು.
ಯಾಕೆ ಪವರ್ ಲಿಫ್ಟಿಂಗನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ನಿಮ್ಗೆ ಅನ್ಸಿದ್ದೇನಾದರೂ ರೀಸನ್ ಪರ್ಟಿಕ್ಯುಲರ್ ಆಗಿ?
ಅಂದರೆ actually body builder body building ಮಾಡಿದೆ ಸ್ವಲ್ಪ ದಿನ. ಮತ್ತೆ ನಾನು ಸರ್ಕಾರಿ ನೌಕರ ಕ್ರೀಡಾಕೂಟಕ್ಕೆ ಹೋಗ್ತಾ ಇದ್ದೆ. ಅದರಲ್ಲಿ ಪವರ್ ಲಿಫ್ಟಿಂಗು ಮತ್ತೆ ವೇಟ್ ಲಿಫ್ಟಿಂಗ್ ಇರ್ತಾ ಇತ್ತು. ಅಲ್ಲಿ ಅದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಕಾಣುತ್ತು. ಆ ನಂತರ ಈ ಬಾಡಿ ಬಿಲ್ಡಿಂಗ್ನಲ್ಲಿ ಏನಂದ್ರೆ ತುಂಬ ಡಯಟ್ ಮಾಡಬೇಕು, ಭಾರಿ ಕಷ್ಟ ಇದೆ. ರೈಸ್ ಕಟ್ ಮಾಡಬೇಕು, ಈ ಥರ ಪ್ರೋಟೀನೇ ಜಾಸ್ತಿ ಇದು ಮಾಡಬೇಕು, ನೀರು ಕಟ್ ಭಾರಿ ಇರ್ತದೆ. ಅದು ಸ್ವಲ್ಪ ಗೇಮಿನ ಸ್ವಲ್ಪ ಹೊರಗೆ ಬಂದು ಈಗ ಪವರ್ ಲಿಫ್ಟಿಂಗ್ ಸ್ಟಾರ್ಟ್ ಮಾಡಿದೆ. ಇದರಲ್ಲಿ ನಾವು ಊಟ ಗೀಟ ಏನಿಲ್ಲ, ಬಾಡಿ ವೇಟ್ ಒಂದು ಮೇಂಟೈನ್ ಮಾಡ್ಕೊಂಡ್ರೆ ಆಯಿತು. ಆ ನಂತರ ಪ್ರಾಕ್ಟೀಸು, ಡೈಲಿ ಪ್ರಾಕ್ಟೀಸ್ ಇರ್ತದೆ. ಈಗ ನಾವು ಕಾಂಪಿಟೇಷನ್ ಟೈಮ್ನಲ್ಲಿ ಬೆಳಿಗ್ಗೆ ಒಂದು ಮೂರು ಎರಡೂವರೆ ತಾಸು, ಸಂಜೆ ಒಂದು ಎರಡೂವರೆ ತಾಸು, ಅಷ್ಟು ಒಂದು ಫೈವ್ ಅವರ್ಸ್ ಪ್ರಾಕ್ಟೀಸ್ ಮಾಡ್ತೀವಿ. ನಾರ್ಮಲ್ ಕಾಂಪಿಟೇಷನ್ ಸ್ವಲ್ಪ ದೂರ ಇದೆ ಅಂದರೆ ಸಂಜೆ ಒಂದು ಎರಡೂವರೆ ಗಂಟೆ ಪ್ರಾಕ್ಟೀಸ್ ಮಾಡ್ತೇವೆ ಈ ಥರ.
ಸರ್, ನೀವು ಹೇಳಿದಾಗೆ ಸರ್ಕಾರಿ ಕೆಲಸದಲ್ಲಿದ್ದು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂತ. ನಿಮ್ಮ ಸಪೋರ್ಟ್ ಆಗಿರ್ಬೋದು ಅಥವಾ ನಿಮ್ಮ ಇಲಾಖೆ ವತಿಯಿಂದ ಯಾವ ರೀತಿ ನಿಮಗೆ ಸಪೋರ್ಟ್ ಆಗಿರ್ಬೋದು, ಯಾವ ರೀತಿ ಇದೆ?
ಈಗ ಫಸ್ಟ್ ಅದೇ ನಾನು ಹೇಳ್ಬೇಕಿತ್ತು, ಇಲಾಖೆಯಿಂದ ಅಂದ್ರೆ ತುಂಬಾ ಸಪೋರ್ಟ್ ಇದೆ, ತುಂಬಾ ನನಗೆ ಭಾರಿ ಒಂದು. ನಾನು ನಮ್ಮ ಇಲಾಖೆಗೆ ಫಸ್ಟ್ ಇಂಟರ್ನ್ಯಾಷನಲ್ ಮೆಡಲ್ ಮಾಡಿದವನೇ ನಾನು, ಯಾರು ಹೋಗಿರ್ಲಿಲ್ಲಾಗಿತ್ತು. ನಾನು ಏನೋ ಅದರಿಂದ ಕಷ್ಟಪಟ್ಟು ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಆದೆ ಇಂಡಿಯಾ ಟೀಮಿಗೆ ನಮ್ಮ ಡಿಪಾರ್ಟ್ಮೆಂಟ್ ಸ್ಪೋರ್ಟ್ಸಲ್ಲಿ. ಅದರ ನಂತರ ನಮಗೆ ಅಧಿಕಾರಿಗಳು, ನಮ್ಮ ಡಿ ಜಿ ಅವರು, I G P ಎಲ್ಲ ಒಳ್ಳೆ ಸಪೋರ್ಟ್ ಮಾಡ್ತಾರೆ.
ಇವಾಗಲೂ ಹಾಗೆ ಹೋಗ್ಬೇಕಾದ್ರೆ ನನಗೆ ಪರ್ಮಿಷನ್ ಆಗಲಿ ರಜೆ ಆಗಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ ಇಲಾಖೆಯಿಂದ. ರಿವಾರ್ಡ್ಸ್ಗಳು ಕೊಟ್ಟಿದ್ದಾರೆ, ಇನ್ಕ್ರಿಮೆಂಟ್ಸ್ ಕೊಟ್ಕೊಂಡಿದ್ದಾರೆ, ಇನ್ಕ್ರಿಮೆಂಟ್ಸ್ ಕೊಟ್ಟಿದ್ದಾರೆ. ಮತ್ತು ಈ ಕ್ರೀಡಾ ಸಾಧನೆಗೆ ಮುಖ್ಯಮಂತ್ರಿ ಪದಕ ಕೊಟ್ಟಿದ್ದಾರೆ. ಈ ಸಲ ರಾಷ್ಟ್ರಪತಿ ಪದಕಕ್ಕೂ ನಮ್ದೆಲ್ಲ ಕೇಳಿದ್ದಾರೆ, ಅದು ಇನ್ನೂ ಇದಾಗಿಲ್ಲ, ಗೊತ್ತಿಲ್ಲ ಯಾವ ರೀತಿ ಅಂತ.
ಅಂದ್ರೆ ಈಗಿನ ಯುವಕರು ಯಾವಾಗ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರೋ ಅದಾದ್ಮೇಲೆ ತಮ್ಮ ಪ್ಯಾಷನ್ ಅನ್ನ ಮರ್ತು ಬಿಡ್ತಾರೆ.
ಹೌದು.
ಆದ್ರೆ ನೀವು ಅದರ ಜೊತೆಗೆ ನಿಮ್ಮ ಪ್ಯಾಷನ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾ, ಇದು ಅಂದ್ರೆ ಈಗ ಈಗಿನ ಹುಡುಗರು ಹಾಗೆ ಕೆಲಸ ಸಿಕ್ತು ಹಣ ಸಿಕ್ತು ಅಂತ ಕೂಡ ಬೇರೆ. ನಾವು ಮೊದಲಿಂದ ಈ ಸ್ಪೋರ್ಟ್ಸ್ ಅಲ್ಲಿ ಬಂದಿದ್ರಿಂದ ಈಗ ಇಲಾಖೆ ಕರ್ತವ್ಯ ಜೊತೆಗೆ ನನ್ಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೂ ಇಲಾಖೆಯಲ್ಲಿ ಅವಕಾಶ ಕೊಡ್ತಿದ್ರು. ಡ್ಯೂಟಿಲೇ ಪ್ರಾಕ್ಟೀಸ್ ಹೋಗ್ಲಿಕ್ಕೆಲ್ಲ ಸ್ವಲ್ಪ ಆಫೀಸರ್ಸ್ ನಮ್ಗೆ ಅವಕಾಶ ಕೊಡ್ತಿದ್ರು. ನಾನು ಅದನ್ನು ಮಾಡ್ತಾ ಬಂದೆ. ಮತ್ತೆ ನಮ್ಗೆ ಅದ್ರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ಲಿಲ್ಲ, ಜಾಸ್ತಿ ಫೋಕಸ್ ಸ್ಪೋರ್ಟ್ಸ್ ಮೇಲೆ ಉಳಿತು. ಡ್ಯೂಟಿನೂ ಕರೆಕ್ಟಾಗಿ ಮಾಡ್ತಿದ್ದೆ ನಾನು. ಯಾವ್ದು ನಮ್ದು ಈಗ ಡಿಪಾರ್ಟ್ಮೆಂಟ್ ಅಲ್ಲಿ ಫೈರ್ ಕಾಲ್, ರೆಸ್ಕ್ಯೂ ಕಾಲ್ ಎಲ್ಲದಕ್ಕೂ ಅಟೆಂಡ್ ಮಾಡ್ತಿದ್ದೆ ಡ್ಯೂಟಿಲಿ. ನಾನು ಒಂದ್ ವೇಳೆ ಜಿಮ್ಮಿಗೆ ಬಂದಿದ್ರು ಏನಾದ್ರು ಕಾಲ್ ಇದ್ರೆ ಇಲ್ಲಿಂದ ನಂಗೆ ಕರಿತಿದ್ರು, ಹೋಗ್ತಾ ಇದ್ದೆ ಈ ರೀತಿ. ಮತ್ತೆ ಅದರಲ್ಲಿ ಇರೋ ಇಂಟ್ರೆಸ್ಟೇ ನಮ್ಗೆ ಒಳ್ಳೆ ಇಂಟ್ರೆಸ್ಟ್ ಇತ್ತು. ಆ ಇಂಟ್ರೆಸ್ಟ್ ಯಾವತ್ತೂ ಕಡಿಮೆ ಆಗ್ಲಿಲ್ಲ, ಹಾಗೆ ಕಂಟಿನ್ಯೂ ಆಗ್ತಾ ಇದೆ ಕರ್ತವ್ಯದ ಜೊತೆಗೆ.
ಸರ್, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ಗಿರುವ ಕಷ್ಟಗಳು ಅಂದ್ರೆ ಯಾವ್ಯಾವ ತರ ನೀವು ಎದುರಿಸಿದ್ದೀರಾ ಇಲ್ಲಿವರೆಗೆ? ಯಾವ ರೀತಿ ಕಷ್ಟಗಳು, ಫೈನಾನ್ಷಿಯಲ್ ಆಗಿರ್ಬೋದು ಅಥವಾ ಈ ಯಾರದ್ದು ಸಪೋರ್ಟ್ ಇಲ್ಲದೆ ಇರ್ಬೋದು, ಕೆಲವೊಂದ್ ಕಡೆ ಸಮಸ್ಯೆಗಳಿರುತ್ತೆ, ಆ ಥರದ್ದು ಹೇಳೋದಾದ್ರೆ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ನಮ್ಮ ಇಲ್ಲಿ ಸ್ವಲ್ಪ ಸ್ಪಾನ್ಸರ್ಸೇ ಯಾರು ಮುಂದೆ ಬರೋದಿಲ್ಲ, ಅದೇ ಸ್ವಲ್ಪ ಕಷ್ಟ ಇರ್ತದೆ. ಈಗ ನಾವು ಇಂಟರ್ನ್ಯಾಷನಲ್ ಹೋಗ್ಬೇಕಂದ್ರೆ ಎರಡು ಲಕ್ಷ ಮೂರು ಲಕ್ಷ ಬೇಕಾಗ್ತದೆ. ನಾವೊಂದು ಸ್ವಲ್ಪ ಮಾಡ್ಬೋದು, ಎಲ್ಲಂದೂ ನಾವೇ ಮಾಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಈಗ ಅಲ್ಪ ಸ್ವಲ್ಪ ಮಾಡಿದ್ದಾರೆ, ಇನ್ನೂ ಜಾಸ್ತಿ ಇದಾಗ್ಲಿಲ್ಲ. ಸ್ವಲ್ಪ ಎಲ್ಲ ಕೈಯಿಂದ ಸ್ವಲ್ಪ ಲೋನ್ ಗೀನ್ ಮಾಡ್ಕೊಂಡು ಹೋಗೋದು ಇರ್ತದೆ. ಆ ಟೈಮಲ್ಲಿ ಅರ್ಜೆಂಟು ಇಂಟರ್ನ್ಯಾಷನಲ್ ಇವೆಂಟ್ ಸ್ಟಾರ್ಟ್ ಆಗ್ಬಿಡ್ತದೆ, ಇಟ್ಬಿಡ್ತಾರೆ. ನಮ್ಗೆ ಫೈನಾನ್ಸ್ ಎಲ್ಲ ಸೆಟ್ ಮಾಡ್ಲಿಕ್ಕೆ ಆಗದಿದ್ದಾಗ ಬೇರೆ ಥರ ಏನಾದ್ರು ಮಾಡ್ಕೊಂಡು ಅಂತೂ ಗೇಮನ್ನು ಬಿಡ್ಲಿಲ್ಲ, ಕಷ್ಟನೋ ಸುಖನೋ ಅಂತೂ ಕಂಟಿನ್ಯೂ ಮಾಡಿದ್ದಾರೆ. ನಮ್ಮ ಇಲಾಖೆಯವರಂತೂ ಭಾರಿ ಸಪೋರ್ಟ್, ನನಗೆ ಭಾರಿ ಹೆಮ್ಮೆ ಇದೆ ನನ್ನ ಇಲಾಖೆಗೆ. ನಾನು ಇಲಾಖೆ ಸೇರಿ ಇದ್ರ ಬಗ್ಗೆ ಭಾರಿ ಹೆಮ್ಮೆಯಿಂದ ಹೇಳ್ಕೊಡ್ತೇನೆ ನನ್ನ ಫೈರ್ ಬ್ರಿಗೇಡ್ ಇಲಾಖೆ ಬಗ್ಗೆ. ನಮ್ಮ ಕೆಲಸನೂ ಅಷ್ಟೇ ಇದು ಇದೆ, ನಾವು ಆ ಕೆಲಸದಲ್ಲೂ ಒಂದು ನಿಷ್ಠೆಯಿಂದ ಮಾಡ್ತಾರೆ. ನನ್ನ ಅಧಿಕಾರಿ ಮೇನ್ ಅಂದ್ರೆ ನನ್ನ ಮೇಲಧಿಕಾರಿಗಳು ಎಲ್ಲರಿಗೂ, ನಮ್ಮ ಈಗ ನಮ್ಮದು ಡಿ ಜಿ ಇರ್ಬೋದು, I G P ಇರ್ಬೋದು, ಇವರೆಲ್ಲ ಭಾರಿ ಸಪೋರ್ಟ್ ಇದ್ದಾರೆ. ಅದೇ ಮೇನು ಒಳ್ಳೆ ಇದಿದೆ ನನಗೆ.
ಸರ್, ಮೊನ್ನೆ ನಡೆದ ಹ್ಯಾಂಗ್ಕಾಂಗ್ನಲ್ಲಿ ನಿಮ್ಮ ಸ್ಪರ್ಧೆಯ ಬಗ್ಗೆ ನೀವು ಹೇಳೋದಾದ್ರೆ ಏನು, ಹೇಗೆ ಅಂತ?
ಮೊನ್ನೆ ಅಂದರೆ ಈ ಕಾಂಪಿಟೇಷನಲ್ಲಿ ಸ್ವಲ್ಪ ಅಲ್ಲಿ ಹಾಲಲ್ಲಿ ಎ ಸಿ ಇದ್ರಿಂದ ನನಗೆ ಸ್ವಲ್ಪ ಕೋಲ್ಡಿಂದ ನಾನು ಇಲ್ಲ ಗೋಲ್ಡಿಗೆ ಟ್ರೈ ಮಾಡ್ಬೋದಿತ್ತು. ನಮ್ಮ ಕೋಚ್ ಪ್ರಭು ಸರ್ ಅವರು ಗೋಲ್ಡ್ ಮಾಡ್ಕೊಂಡೇ ಬರಬೇಕು ಅಂತ ಹೇಳಿದ್ರು. ಆದರೆ ನಾನು ಮಾಡ್ಲಿಕ್ಕೂ ಸ್ವಲ್ಪ ಅಲ್ಲಿ ಮಿಸ್ ಆಯಿತು. ನನ್ನ ಲಾಸ್ಟ್ ಲಿಫ್ಟ್ ಒಂದು ಫಾಲ್ ಆಯಿತು. ಇಲ್ಲಾಂದ್ರೆ ಆ ಲಿಫ್ಟ್ ಪಾಸ್ ಆಗಿದ್ರೆ ನಾನು ನಾನು ರೀಚ್ ಆಗ್ತಿದ್ದೆ. ಅದೇ ಸ್ವಲ್ಪ ಮಿಸ್ ಆಯಿತು. ಅಂದರೆ ಕ್ಲೈಮೇಟ್ ಅಂದರೆ ಎ ಸಿ ಹಾಲ್ ಆಗಿತ್ತಾ, ನಾವು ಈ ಥರ ಈ ಕೋಸ್ಟಲ್ ಏರಿಯಾದಲ್ಲಿ ಹೀಟಲ್ಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ರೂಢಿ, ಅಲ್ಲಿ ಸ್ವಲ್ಪ ಬಾಡಿ ನನಗೆ ಸೆಟ್ ಆಗಲಿಲ್ಲ, ಅದೇ ಸ್ವಲ್ಪ ಇದಾಯಿತು, ಪ್ರಾಬ್ಲಮ್ ಆಯಿತು. ಮತ್ತೆ ಇಲ್ಲಾಂದ್ರೆ ಮಾಡ್ತಿದ್ದೆ.
ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಒಬ್ಬ ವೇಟ್ ಲಿಫ್ಟರ್ ಆಗಬೇಕು ಅಂದ್ರೆ?
ಈಗ ಮೇನ್ ಅಂದ್ರೆ ಆ ಗೇಮಲ್ಲಿ ಇಂಟ್ರೆಸ್ಟ್ ಇರಬೇಕು, ಅದರಲ್ಲಿ ಶೋ ಅಪ್ ಮಾಡಬಾರ್ದು. ಆ ಗೇಮಲ್ಲೇ ಜಾಸ್ತಿ ಫೋಕಸ್ ಮಾಡಿಕೊಂಡು ಹಾರ್ಡ್ ವರ್ಕ್ ಮಾಡಿದ್ರೆ, ಹಾರ್ಡ್ ವರ್ಕ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್. ನಾವು ಮಾಡಿದ್ದೆ ಹಾರ್ಡ್ ವರ್ಕು. ಆ ದೇವ್ರದ್ದು, ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಾಣ್ತದೆ. ನಾನಂದ್ರೆ ಈ ಪ್ರಾಕ್ಟೀಸೇ ಹೈಯೆಸ್ಟ್ ಪ್ರಾಕ್ಟೀಸ್ ಮಾಡಿದ್ದೇವೆ. ಈ ಪ್ರಾಕ್ಟೀಸ್ ಮಾಡಿ ಇಂಪ್ರೂವ್ಮೆಂಟ್ ವೇಟ್ಸು ಜಾಸ್ತಿ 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 ಆಗಿ ಒಂದು ಹೆವಿ ವೇಟ್ ಮಾಡ್ಲಿಕ್ಕೆ ಆಯ್ತು ನಮಗೆ. ಒಂದೇ ಸರಿ ಆಗಲಿಲ್ಲ, ಅಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿ ಮಾಡಿ ಈ ಲೆವೆಲ್ಗೆ ಬಂದಿದ್ದೀವಿ.
ನಿಮ್ಮ ಡಯಟ್ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಫುಡ್ಗಳನ್ನು ನೀವು ತಗೊಳ್ತೀರಾ?
ಈಗ ಡಯಟ್ ಅಂದ್ರೆ ನಮ್ಗೆ ಒಂದು ಮಂತಿಗೆ ಒಂದು twenty thousand twenty five thousand ಪ್ರೋಟೀನೇ ಬೇಕಾಗ್ತದೆ. ಪ್ರೋಟೀನು, ಅದು ಪ್ರೀ ವರ್ಕೌಟು, ಕೆಲವೊಂದು ಎನರ್ಜಿ ಡ್ರಿಂಕ್ಸು ಇವೆಲ್ಲ ಬೇಕಾಗ್ತದೆ. ಇವಾಗ ನಮಗೆ ನಾವು ಅಷ್ಟು ವೇಟ್ ಮಾಡೋದು, ವೇಟ್ ಹೊಡಿತೀವ, ವೇಟ್ಸ್ ಹೊಡಿಬೇಕಾದ್ರೆ ನಮ್ಮ ಬೋನ್ಸ್ಗೆಲ್ಲ ಫಿಶ್ ಆಯಿಲ್ ಆಗಲಿ, ಮಲ್ಟಿವಿಟಮಿನ್, ಈ ಥರ ಸುಮಾರು ಟ್ಯಾಬ್ಲೆಟ್ಸ್ಗಳಿವೆ, ಕ್ಯಾಲ್ಸಿಯಂ ಎಲ್ಲ, ಅವನ್ನೆಲ್ಲ ನಾವು ಕಂಟಿನ್ಯೂಸ್ ಇಡ್ಬೇಕಾಗ್ತದೆ. ಇಲ್ಲ ನಮಗೆ ಕಾಲು ನೋವಾಗಲಿ, ಕೈ ನೋವಾಗಲಿ ಈ ಥರ ಎಲ್ಲ ಸ್ಟಾರ್ಟ್ ಆಗ್ತದೆ. ಅವನ್ನೆಲ್ಲ ಮೇಂಟೈನ್ ಮಾಡಿ ಅವಾಗೆ ನಮ್ಗೊಂದು ಟ್ವೆಂಟಿ ತೌಸಂಡ್ ಅಂತೂ ಮಿನಿಮಮ್ ಮಂತ್ಲಿ ಬೇಕೇ ಬೇಕು.
ಅಂದರೆ ಯಾವ್ದು ನಾರ್ಮಲ್ ಆಗಿರೋ ಆಹಾರಗಳನ್ನು, ಅಂದರೆ ಯಾವ ರೀತಿ ಆಹಾರಗಳನ್ನು ತಗೊಳ್ತೀರಾ?
ಆಹಾರ ಅಂದರೆ ಈಗ ಎಗ್, ಚಿಕನ್. ಈಗ ನಾವು ಆ್ಯಕ್ಚುಲಿ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡ್ಬೇಕಾದ್ರೆ ಅವಾಗ ಡಯಟಲ್ಲಿ ಒಂದು ದಿವಸಕ್ಕೊಂದು ನಲ್ವತ್ತು ಎಗ್ ವೈಟ್ ಮಾಡ್ತಿದ್ವಿ. ಈಗ ಡಯಟ್ ಮಾಡಬೇಕು ಅಂತ ಏನಿಲ್ಲ, ನಾವು ಯಾವ ಕೆಟಗಿರಿ ಮಾಡ್ತೀವೋ ಆ ಬಾಡಿ ವೇಟ್ ವೇಟ್ ಮೇಂಟೈನ್ ಮಾಡ್ಕೊಂಡ್ರೆ ಆಯ್ತು, ಎಷ್ಟು ತಿನ್ಬೋದು ಆ ಥರ. ಎಗ್ ವೈಟ್ ಎಲ್ಲೋ ಎಲ್ಲ ಸೇರೆ ಒಂದು ಡೈಲಿ ಒಂದು ಹದಿನೈದು ಇಪ್ಪತ್ತು ಎಗ್ ಮಾಡ್ತೀವಿ ಈಗ. ಚಿಕನ್ ಒಂದು ಹಾಫ್ ಕಿಲೋ ಆ ಥರ, ಫ್ರೂಟ್ಸು ಮತ್ತು ಬೇರೆ ಬೇರೆ ರೈಸು, ಪ್ರೋಟೀನ್ಸ್ ಎಲ್ಲ ಬರ್ತದೆ, ಡೈಲಿ ರೆಗ್ಯುಲರ್ ಇರ್ತದೆ ಅದು ಆ ಥರ.
ಏನು ಅನ್ನಿಸ್ತು ನಿಮಗೆ ಈ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ನೀವು ಬೆಳ್ಳಿ ಪದಕವನ್ನು ಗೆದ್ಕೊಂಡ್ರಿ, ಆ ಮೂಮೆಂಟನ್ನು ನೀವು ನೆನೆಸ್ಕೊಳ್ಳೋದಾದ್ರೆ?
ಇಲ್ಲ, ತುಂಬ ಖುಷಿ ಆಯಿತು. ಆದರೆ ಲಾಸ್ಟ್ಲಿ ಫಾಲ್ ಆಯ್ತಲ್ಲ, ಅದೇ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಯಿತು. ಮೆಡಲ್ ಹಾಕ್
ಮೊದಲು ಫಸ್ಟ್ ಕರೆ ಮಾಡಿ ಯಾರಿಗೆ ಹೇಳಿದ್ರಿ ಈ ರೀತಿ ಸಿಕ್ತು, ಬೆಳ್ಳಿ ಪದಕ ಸಿಕ್ತು ಅದ್ರ ಬಗ್ಗೆ?
ಕರೆ ಮಾಡಿ ನಾನು ನಮ್ಮ ತಾಯಿಯವರಿಗೆ ಫೋನ್ ಮಾಡ್ತೇನೆ, ನಂತರ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಮಾಡಿದೆ. ಆನಂತರ ಮೇನ್ ಅಂದರೆ ನನಗೆ ಈಗ ಇಂಟರ್ನ್ಯಾಷನಲ್ ಈಗ ಹೋಗ್ಲಿಕ್ಕೆಲ್ಲ ನಮ್ಮದು ಈ ಮೆಲ್ಮ್ಯಾಕ್ಸ್ ಸ್ಟುಡಿಯೋ ಅಂತ ಇದ್ದಾರೆ, ಅವರು ನಂಗೆ ಭಾರಿ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದರೆ ಈ ಹೋಗೋ ಡಾಕ್ಯುಮೆಂಟ್ ಆಗಲಿ ಯಾವುದಾಗ್ಲಿ ಅವರೇ ಅಪ್ಡೇಟ್ ಮಾಡಿಕೊಡೋದು, ಗೊತ್ತಾಯ್ತು. ಒಂದು ಪ್ಲ ಈಗ ಇದು ಆ್ಯಕ್ಚುಲಿ ಅಸೋಸಿಯೇಷನ್ ಇಂದ ಎಲ್ಲ ಆಗ್ತದೆ. ನಮ್ಮ ಬೇರೆ ಟೂರ್ನಿಗೆಲ್ಲ ಹೋಗೋದಿದ್ರೆ ಅಲ್ಲಿ ಟಿಕೆಟ್ ಆಗಲಿ, ಅಲ್ಲಿ ರಿಜಿಸ್ಟ್ರೇಷನ್ನು, ಅಲ್ಲಿ ಹೋಟೆಲ್ಸು ಎಲ್ಲ ನಮ್ಮ ಡೆರಿಕ್ ರೋಟ್ರಿಗೀಸ್ ಅಂತ ಒಬ್ರು ಇದ್ದಾರೆ, ಮತ್ತೆ ಪ್ಲಾವಿ ಅಂತ ಒಬ್ರು ಇದ್ದಾರೆ. ಅವರು ಇಬ್ರು ನನ್ನ ಆತ್ಮೀಯ ಫ್ರೆಂಡ್ ಅವರು. ಅವರಿಬ್ರು ಭಾರಿ ಸಪೋರ್ಟರ್ ನಂಗೆ ಪ್ರತಿಯೊಂದು ಇದರಲ್ಲೂ. ಅವರಿಗೆ ಹೇಳಿದ್ದೇನೆ, ನಮ್ಮ ಗುರುಗಳಾದಂಥ ವಿಕ್ರಮ್ ಪ್ರಭುಗಳಿಗೆ ಹೇಳಿದ್ದೇನೆ, ದೀಪಕ್ ಗಾಂವ್ಕರ್, ಅನಿಲ್ ನಾಯ್ಕ್, ಇವರೆಲ್ಲ ನಮ್ದು ಒಂದು ಇಲ್ಲಿ ಕುಮಟಾದ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ಇದ್ದವರು ಮತ್ತು ನಮ್ಗೆ ಮೊದಲಿಂದ ಸಪೋರ್ಟ್ ಮಾಡ್ತಿದ್ದವರು. Anil Naik sir, Deepak Gaonkar, G D Bhat sir, S T Naik sir, ಇವರೆಲ್ಲ ನಮ್ಗೆ ಭಾರಿ, ಅವ್ರಿಗೆಲ್ಲ ತಿಳಿಸಿದ್ದೇನೆ. ಅವ್ರದ್ದೆಲ್ಲ ಹೋಗ್ಬೇಕಾದ್ರೆ ಆಶೀರ್ವಾದ ತಗೊಂಡು ಹೋಗಿದ್ದೆ. ಸ್ವಲ್ಪ ಗೋಲ್ಡ್ಗೆ ಮಿಸ್ ಮಾಡ್ಕೊಂಡು ಬಂದಿದ್ದೇನೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಇನ್ನೂ ಹಾರ್ಡ್ ವರ್ಕ್ ಮಾಡಿ ಆ ಪ್ರಯತ್ನ ಮಾಡ್ತೇನೆ.
ಸರ್, ಇದುವರೆಗೂ ಎಷ್ಟು ಚಾಂಪಿಯನ್ಶಿಪ್ಗಳನ್ನು ತಾವು ತಮ್ಮ ಮುಡಿಗೇರಿಸಿಕೊಂಡಿದ್ದೀರಾ?
ಈಗ ಇಂಟರ್ನ್ಯಾಷನಲಲ್ಲಿ ಎರಡೇ ಮಾಡಿರೋದು ನಾನು. ಒಂದು ಡಿಪಾರ್ಟ್ಮೆಂಟಿಂದ ವರ್ಲ್ಡ್ ಚಾಂಪಿಯನ್ಶಿಪ್ಪು, ಇದು ಏಷ್ಯನ್ನು. ಈಗ ನೆಕ್ಸ್ಟು ಕಾಮನ್ವೆಲ್ತ್ಗೆ ಸೆಲೆಕ್ಷನ್ ಇದೆ ಜುಲೈದಲ್ಲಿ, ಅಲ್ಲಿ ಮೆಡಲ್ ಮಾಡಿದ್ರೆ ಇಂಡಿಯಾ ಟೀಮ್ಗೆ ಸೆಲೆಕ್ಷನ್ ಸಿಗ್ತದೆ. ಅದರ ನಂತರ ಈಗ ಡೆನ್ಮಾರ್ಕಲ್ಲಿ ಡಿಪಾರ್ಟ್ಮೆಂಟ್ ವರ್ಲ್ಡ್ ಚಾಂಪಿಯನ್ಶಿಪ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಹದಿನೈದನೇ ವರ್ಲ್ಡ್ ಚಾಂಪಿಯನ್.
ಆ ಸೆಲೆಕ್ಷನ್ ಪ್ರೊಸೆಸ್ಗಳು ಯಾವ ರೀತಿ ನಡೆಯುತ್ತವೆ? ಅದಕ್ಕೆ ಮೇನ್ ಆಗಿ ಕ್ವಾಲಿಫೈ ಆಗಬೇಕು ಅಂದ್ರೆ ಯಾವ ರೀತಿ ಇರುತ್ತೆ
ಕ್ವಾಲಿಫೈ ಅಂದರೆ ಒಂದು ಇಷ್ಟು ವೇಟನ್ನು ಮಿನಿಮಮ್ ಮಾಡಲೇಬೇಕು ಒಂದು. ಅದರ ನಂತರ ನಾವು ಸ್ಟೇಟಲ್ಲಿ ಗೋಲ್ಡ್ ಮಾಡಬೇಕು. ಸ್ಟೇಟಲ್ಲಿ ಗೋಲ್ಡ್ ಮಾಡಿ ನ್ಯಾಷನಲ್ ಸೆಲೆಕ್ಷನ್ ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ಲ. ನ್ಯಾಷನಲ್ ಸೆಲೆಕ್ಷನ್ ಆಗಿ ಅಲ್ಲಿ ಅವ್ರಿಗೆ ಇಂಡಿಯಾ ಟೀಮ್ಗೆ ಇಂಟರ್ನ್ಯಾಷನಲ್ ಹೋಗ್ಲಿಕ್ಕೆ ಅಲ್ಲಿ ಸೆಲೆಕ್ಷನ್ ಕೊಡ್ತಾರೆ. ಅಲ್ಲಿ ಮೆಡಲ್ ಆದ್ರೆ ಮಾತ್ರ ಆಗ್ತದೆ. ನಾನು ಅದು ಎರಡನ್ನೂ ಮಾಡಿದ್ದೆ, ಹಾಗಾಗಿ ಹೋಗ್ಲಿಕ್ಕೆ ಅವಕಾಶ ಸಿಕ್ತು.
ಸರ್? ಮತ್ತೆ ಮುಂದಿನ ಯುವಕರಿಗೆ, ಈ ಪವರ್ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸುವ ಮುಂದಿನ ಯುವಕರಿಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ? ಯಾವ ರೀತಿ ರೆಡಿ ಆಗಬೇಕು, ಯಾವ ರೀತಿ ಟ್ರೈನಿಂಗ್ ತಗೋಬೇಕು ಅಂತ ಅವ್ರಿಗೆ?
ಈಗ ಈಗಿನ ಈಗ ಅಟ್ ಪ್ರೆಸೆಂಟ್ ಏನಿದೆ ಅಂದರೆ, ಎಲ್ಲ ಈಗ ಯಾರಾದರೂ ಹುಡುಗರೆಲ್ಲ ಜಿಮ್ಮಿಗೆ ಬರ್ತಾರೆ, ಬೇಗ ಬಾಡಿ ಬರಬೇಕು ಈ ಥರ. ಈಗ ಸ್ವಲ್ಪ ಉದ್ದೀಪನ ಮದ್ದು ಇವು ಇವುಗಳು ಜಾಸ್ತಿ ಆಗಿದೆ. ನಾವು ಅದು ಯಾವುದಕ್ಕೂ ಹೋಗೋದಿಲ್ಲ. ನಾನು ಆ್ಯಕ್ಚುಲಿ ಈಗ ಮೊನ್ನೆ ಕಾಂಪಿಟೇಷನಲ್ಲೂ ನಾ ವರ್ಲ್ಡ್ ವಾಡಾ ಅಂತ ಬರ್ತಾರೆ, ವರ್ಲ್ಡ್ ಆ್ಯಂಟಿ ಡೋಪ್ ಅವರು ಬಂದು ಒಂದು ಮೂವತ್ತು ನಲ್ವತ್ತು ಜನರದ್ದು ಹಿಡ್ದಿದ್ದಾರೆ. ಅವ್ರದ್ದೆಲ್ಲ ಯೂರಿನ್ ತಗೊಂಡು ಸ್ಯಾಂಪಲ್ ತಗೊಂಡು ಹೋಗಿದ್ದಾರೆ. ಅದು ರಿಸಲ್ಟು ಬರಬೇಕು. ನಮ್ಮದೇನು, ನಾನು ಆ್ಯಕ್ಚುಲಿ ನ್ಯಾಚುರಲ್ ಇದ್ದೆ. ನಮ್ಮ ಪ್ರಭುಗಳು ಯಾ ಹೇಳಿದರು ನಾವು ಒಂದು ಕರೆಕ್ಟಾಗಿ ನಮ್ಮ ಸ್ವಂತ ಇದರಿಂದ ಮಾಡಬೇಕಂತ, ನಾವು ಅದೇ ಪ್ರಕಾರ ಮಾಡಿದ್ದೇನೆ. ನಮ್ದು ಯಾವುದೇ ಸ್ಯಾಂಪಲ್ ಅವ್ರು ತಗೊಂಡಿಲ್ಲ. ಅವರಿಗೆ ಸ್ವಲ್ಪ ಗೊತ್ತಾಗ್ತದೆ, ಅಂಜ ಅಂದಾಜಾಗ್ತದೆ. ಈಗಿನ ಹುಡುಗರು ಅದನ್ನು ಜಾಸ್ತಿ ಇದು ಮಾಡ್ತಾರೆ. ಅದರಿಂದಲ್ಲ, ನಾವು ನ್ಯಾಚುರಲ್ ಆಗಿ ಮಾಡ್ಬೋದು. ಜಾಸ್ತಿ ಅದಕ್ಕೆ ಇದಾದರೆ ಸ ಮುಂದೆ ಆರೋಗ್ಯಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ ಅದು ಬಾರಿ.
ಸರ್, ಉದ್ದೀಪನ ಮದ್ದು ಅಂತ ಹೇಳಿದ್ರಿ, ಅದರಿಂದ ಏನು ಈ ಆ ಟೈಮಲ್ಲಿ ತಗೊಂಡ್ರೆ ಏನಾಗುತ್ತೆ ಅಂತ?
ಹಾಂ, ಅದಂದರೆ ಒಂಥರ ಬೇರೆ ಥರ ಹುಮ್ಮಸ್ ಕೊಡ್ತದೆ, ಸ್ಟ್ರೆಂತ್ ಬರ್ತದೆ, ಸ್ಟೆಮಿನಾ ಅದರಲ್ಲಿ ಜಾಸ್ತಿ ಸಿಗ್ತದ. ಅದರಿಂದ ಲಿಫ್ಟ್ ಮಾಡಲಿಕ್ಕೆ ಈಗ ನಾವೊಂದು ಇನ್ನೂರು ಕೆ ಜಿ ವೇಟ್ ಮಾಡೋರಿದ್ರೆ ಒಂದು ಇನ್ನೂರು ಕೆ ಐವತ್ತು ಕೆ ಜಿವರೆಗೆ ಮಾಡ್ತಾರೆ ಪ್ರಾಕ್ಟೀಸ್ ಮಾಡಿ ಮಾಡಿ. ಅದು ಬಾಡಿಲಿ ಆ ಥರ ಒಂದು ಸ್ಟ್ರೆಂತ್ ಕೊಡ್ತದೆ. ಅದೇ ಆ ಥರ. ಅದು ಆ್ಯಕ್ಚುಲಿ ಬ್ಯಾನ್ ಇದೆ
ಸರ್, ಸರ್ಕಾರದಿಂದ ಆಗಿರ್ಬೋದು, ಕರ್ನಾಟಕ ಸರ್ಕಾರದಿಂದ ಆಗಿರ್ಬೋದು ಅಥವಾ ಭಾರತ ಸರ್ಕಾರದಿಂದ ಆಗಿರ್ಬೋದು, ಯಾವ್ಯಾವ ರೀತಿ ಸೌಲಭ್ಯಗಳು ಈ ರೀತಿ ಒಂದು ಸ್ಪೋರ್ಟ್ಸ್ ಮ್ಯಾನ್ಸ್ಗೆ ಸಿಗ್ತವೆ?
ಈಗ ಮೇಡಮ್. ಅಂದರೆ ನಾವು ಅದು ಈಗ ಕ್ರಿಕೆಟ್ಗೆ ಜಾಸ್ತಿ ಒಂದು ಈಗ ಆ್ಯಕ್ಚುಲಿ ಇಂಡಿಯಾದಲ್ಲಿ ಇರೋದು ನಮ್ಮದು ಏನಂದರೆ ನಾವದು ಫಾಲೋಅಪ್ ಮಾಡಬೇಕು. ಈಗ ನಮಗೆ ಯಾವ ಥರ ಎಲ್ಲಿ ಹೋದರೆ ಆಗ್ತದೆ ಅಂತ. ನಮ್ಮದು ಇಲಾಖೆಯಿಂದ ಲಾಸ್ಟ್ ಟೈಮು ಡಿಪಾರ್ಟ್ಮೆಂಟ್ ಮೆಡಲ್ ಮಾಡಿದಾಗ ಸರ್ಕಾರ ಬ ಕರ್ನಾಟಕ ಸರ್ಕಾರದಿಂದ ಒನ್ ಲ್ಯಾಕು ರಿವಾರ್ಡ್ ಬಂದಿತ್ತು ನನಗೆ. ಆ ಥರ ಬಂದಿದೆ. ಸೆಂಟ್ರಲ್ಲಿಂದ ಇನ್ನೂ ಯಾವುದು ಇದು ಮಾಡಲಿಲ್ಲ, ಮತ್ತೆ ನೋಡಬೇಕು ಯಾವ ಥರ ಅಂತ, ಇನ್ನೂ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಅಂದ್ರೆ ಈಗ ಭಾರತ ಸರ್ಕಾರದಿಂದನೇ ಹೋಗಿದ್ದಲ್ವ ನೀವು? ಅಂದ್ರೆ ಭಾರತವನ್ನು ಪ್ರತಿನಿಧಿಸಲಿಕ್ಕೆ.
ಹೌದು ಹೌದು ಹೌದು. ಈಗ ಅಲ್ಲಿ ಅಂದರೆ ಏನಾಗ್ತದಂದರೆ, ಈಗ ನಮ್ಮದು ಈ ಪವರ್ ಲಿಫ್ಟಿಂಗ್ ಮತ್ತು ಬಾಡಿ ಬಿಲ್ಡಿಂಗ್ ಗೇಮು ಒಲಿಂಪಿಕ್ ಗೇಮಲ್ಲಿ ಈ ಕಾಮನ್ವೆಲ್ತ್ ಇವುಗಳಲ್ಲಿ ಇಲ್ಲ, ಮಾಡೋದಿಲ್ಲ. ಇದನ್ನು ಸಪ್ರೇಟು ಮಾಡ್ತಾರೆ. ಈಗ ನಾವು ಈ ಒಂದು ಈಗ ನಾನು ಪಾರ್ಟಿಸಿಪೇಟ್ ಮಾಡಿರೋ ಗೇಮಲ್ಲಿ ಮೆಡಲ್ ಮಾಡಿದವ್ರಿಗೆ ರೈಲ್ವೇಸಲ್ಲಿ, ಇನ್ಕಮ್ ಟ್ಯಾಕ್ಸಲ್ಲಿ ಇವುಗಳಲ್ಲೆಲ್ಲ ಜಾಬ್ ಆಗ್ತದೆ. ಇದು ಈಗ ನಮ್ಮ ಗೌರ್ಮೆಂಟ್ ಇದೇ ಬರ್ತದೆ, ಸ ಜಾಸ್ತಿ ಫಂಡ್ಸ್ ಬರೋಲ್ಲ ಇದಕ್ಕೆ, ಸ್ವಲ್ಪ ಕಡಿಮೆ ಇದೆ. ಅಸೋಸಿಯೇಷನ್ನಿಂದೆಲ್ಲ ನಮಗೆ ಹೆಲ್ಪ್ ಮಾಡ್ತಾರೆ. ಈಗ ಪವರ್ ಲಿಫ್ಟಿಂಗ್ ಇಂಡಿಯಾ ಅಂತ ಇದೆಯಲ್ಲ, ಅದರಿಂದ ನಮಗೆ ಹೆಲ್ಪ್ ಆಗ್ತದೆ.
ಸರ್, ನೀವು ಹೇಳಿದ ರೀತಿ ಇದು ಯಾವುದೇ ಒಲಿಂಪಿಕ್ಸ್ಗೆ ಅಥವಾ ಇದಕ್ಕೆ ಸೇರಿಲ್ಲ ಅಂತ, ಮುಂದಿನ ದಿನಗಳಲ್ಲಿ ಸೇರಿದ್ರೆ ನಿಮಗೆ ಅವಕಾಶಗಳು ಯಾವ ರೀತಿ ಸಿಗ್ಬೋದು ಅಂತ ನೀವು ಅನ್ಕೊಂಡು?
ಅದೇ ಅದು ಅಂದರೆ ನಾವು ಇನ್ನೂ ಹೆವಿ ಪ್ರಾಕ್ಟೀಸ್ ಬೇಕು, ಇನ್ನೂ ಜಾಸ್ತಿ ವೇಟ್ ಹೊಡಿಬೇಕು, ವೇಟ್ ಲಿಫ್ಟ್ ಮಾಡಬೇಕು. ಒಳ್ಳೆ ಲಿಫ್ಟರ್ಸ್ ಇದ್ದಾರೆ, ಅದ್ರ ಬಗ್ಗೆ ಇನ್ನೂ ಐಡಿಯಾ ಇಲ್ಲ, ಮತ್ತೆ ಮತ್ತೆ ಮಾಡಿ ಮುಂದೆ ಹೋಗಬೇಕು. ಯಾವ ಥರ ಇದೆ ಅಲ್ಲಿ ಇನ್ನೂ ಪ್ರ ಹೋಗಿಲ್ಲ, ಈಗ ನೆಕ್ಸ್ಟ್ ನೋಡಬೇಕು. ಪ್ರಭುಗಳು ನಾವು ಅದೆಲ್ಲ ಐಡಿಯಾ ಮಾಡ್ತಾ ಇದ್ದೀವಿ. ವಿಕ್ರಮ್ ಪ್ರಭು, ನಮ್ಮದು ವಿಕ್ರಮ್ ಪ್ರಭುಗಳು ಎಲ್ಲ ಅದೆಲ್ಲ ಆಲ್ರೆಡಿ ಈಗ ಕಾಮನ್ವೆಲ್ತ್ ಮೆಡಲ್ ಮಾಡಿದ್ದಾರೆ ಅವರು, ಅವರಿಗೆಲ್ಲ ಐಡಿಯಾ ಇದೆ ಅದ್ರ ಬಗ್ಗೆ. ಈಗ ನೋಡೋದು ಯಾವ ಥರ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ.
ಇದೀಗ ನಮ್ಮ ಜೊತೆ ವಿಕ್ Rajesh Madival ಅವರ ಗುರುಗಳಾದಂತಹ ವಿಕ್ರಮ್ ಪ್ರಭು ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Welcome.
Sir, ನಿಮ್ಮ ಶಿಷ್ಯ Rajesh Madival ಅವರು ಏಷ್ಯನ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ಏನು ಅನ್ನಿಸ್ತಾ ಇದೆ ಅವರನ್ನ ನೋಡಿ?
ಹೇಗಿದೆ ಅಂದರೆ, ಗುರುಗಳು ಮಕ್ಕಳಿಗೆ ಯಾವುದೇ ಒಂದು ಫೀಲ್ಡಲ್ಲಿ, ಸ್ಪೋರ್ಟ್ಸ್ ಆಗಲಿ ಯಾವುದೇ ಫೀಲ್ಡ್ ಆಗಲಿ, ಗುರುಗಳು ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟಿದ ನಂತರ ಅವರು ಗೆದ್ದು ಬಂದ ನಂತರ ಶಿಕ್ ಗುರುಗಳು ಕಲಿಸಿದ ವಿದ್ಯೆ ಸಾರ್ಥಕ ಆಗ್ತದೆ. ಆವಾಗ ಅಲ್ಲಿವರೆಗೆ ಗುರುಗಳು ಸಾರ್ಥಕ ಅನಿಸ್ಕೊಳ್ಳೋದಿಲ್ಲ. ಅವರು ಗೆದ್ದು ಬಂದಂಥ ಸಂಭ್ರಮಿಸಿದ ಕ್ಷಣ ಏನಿದೆ ಅದು ನಮಗೆ ಒಳ್ಳೆ ಒಂದು ಸಾಧನೆ, ಅವ್ರು ಮಾಡಿದ ಸಾಧನೆಯನ್ನು ನಮ್ಗೆ ಪ್ರೋತ್ಸಾಹ ಕೊಡ್ತದೆ.
ಯಾವ ರೀತಿ ಅವರ ಕೋಚಿಂಗ್ ನಡೀತಾ ಇತ್ತು, ಏನೆಲ್ಲ ತಯಾರಿಯನ್ನು ಅವ್ರು ಮಾಡ್ಕೊಳ್ತಾ ಇದ್ರು?
ಆ್ಯಕ್ಚುಲಿ ಏನಿದೆ ಅಂದರೆ, ಅವರು ಫೈರ್ ಫೈಟರ್, ಅಂದರೆ ಅಗ್ನಿಶಾಮಕ ದಳ ಇದ್ರೊಳಗೆ ಸೇವೆ ಸಲ್ಲಿಸ್ತಾರೆ ಅವರು. ಅವ್ರದ್ದು ಹೇಗಿದೆ ಅಂದರೆ, ಒಂದು ವೀಕ್ ಡೇ ಡ್ಯೂಟಿ ಇದೆ, ಒಂದು ವೀಕ್ ನೈಟ್ ಡ್ಯೂಟಿ ಇರ್ತದೆ. ಅವರು ಆ ಡೇ ಡ್ಯೂಟಿ ಇದ್ದಾಗ ಬೇಗ ಬಂದು ಮಾರ್ನಿಂಗ್ ಬಂದು, ನೈಟ್ ಡ್ಯೂಟಿ ಇದ್ದಾಗ ಅದಕ್ಕಿಂತ ಮೊದಲೇ ಆ ನೈಟ್ ನಿದ್ರೆ ಮತ್ತೆ ಆಡಿ ಪುನಃ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಿ ಅವ್ರು ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ಯಾಕಂದರೆ ಅವರಲ್ಲಿ ಒಂದು ಕಿಚ್ಚಿತ್ತು, ಅಂದರೆ ನಾನು ಒಂದು ನಮ್ಮ ಕುಮಟಾ ಊರಿಗೆ ಒಂದು ಅಥವಾ ನಮ್ದು ಇದಕ್ಕೆ ಒಂದು ಮೆಡಲ್ ಮಾಡಬೇಕು, ಒಂದು ನಾನು ಸಾಧನೆ ಮಾಡಬೇಕು ಹೇಳೋದು ಒಂದು ತಲೆಯಲ್ಲಿ ಅವರಲ್ಲಿ ಒಂದು ತುಂಬ ಒಂದು ಕಿಚ್ಚಿತ್ತು. ಅವರು ಆ ಡ್ಯೂಟಿಯಲ್ಲಿ ಮುಗಿಸಿ ಅಥವಾ ಮತ್ತೆ ಡ್ಯೂಟಿಗೆ ಹೋಗಬೇಕು, ಆದರೆ ಇಲ್ಲಿ ಪ್ರಾಕ್ಟೀಸ್ ಮಾಡಿ ಎವ್ರಿ ಡೇ ಒಂದು ಬೆಳಗ್ಗೆ ಒಂದು ಆರು ಗಂಟೆ, ಐದೂವರೆ ಆರು ಗಂಟೆ ಬರ್ತಿದ್ರು ಮಾರ್ನಿಂಗ್. ಆದರೆ ಬರೋದಿದ್ರೆ ಬಂದು ಒಂದು ಎರಡು ಎರಡೂವರೆ ಮೂರು ತಾಸು ಡ್ಯೂಟಿ ಮಾಡಿ ಇಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಡ್ಯೂಟಿಗೆ ಹೋಗ್ತಿದ್ರು ಅವರು. ಸ ಮತ್ತೆ ಡೇ ಡ್ಯೂಟಿ ಆದರೆ ಸಂಜೆ ಅಲ್ಲಿ ಆರು ಗಂಟೆ ಮುಗಿಸಿದ ನಂತರ ಮತ್ತೆ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಿ ನೈಟ್ ಒಂದು ದಿವಸ ಹತ್ತುವರೆ ಹನ್ನೊಂದು ಗಂಟೆ ಮನೆ ಹೋದದ್ದು ಇದೆ ಅವರು. ಈಗ ಅವರು ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ಈಗ ನಾವು ಕಲಿಸ್ಕೊಡೋದು ಮೇನಲ್ಲ, ಅವ್ರು ಕಲಿಸಿದಂತಹ ಒಂದು ಒಂದು ವಿದ್ಯೆ ಏನಿದೆ ಅವರು ಖುಷಿಯಿಂದ ಸ ಕಲಿಯೋದು ಮೇನ್ ಆಗ್ತದೆ. ಅಷ್ಟು ಖುಷಿಯಿಂದ ಕಲ್ತಿದ್ದಾರೆ. ಅವರು ಕಲ್ತಿದ್ದಕ್ಕೆ ಅವರಿಗೆ ಒಂದು ದೇವ್ರ ದಯೆ ಮತ್ತು ಒಂದು ಗುರುಗಳ ಆಶೀರ್ವಾದದಿಂದ ಅವರಿಗೆ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ಮೆಡಲ್ ಆಗಿದೆ. ಮತ್ತು ಅವರು ಮುಂದಿನ ಈ ಒಂದು ದಿನಗಳಲ್ಲಿ ಅವ್ರದ್ದು ಫೈರ್ ಫೈಟರ್ದು ಒಂದು ಅಂದ್ರೆ ಅಗ್ನಿಶಾಮಕ ದಳ ವರ್ಲ್ಡ್ ಚಾಂಪಿಯನ್ಶಿಪ್ ಇದೆ ಡೆನ್ಮಾರ್ಕಿಗೆ, ಅದಕ್ಕೂ ತಯಾರಿ ಮಾಡ್ತಿದ್ದಾರೆ ಅವರು. ಅದರ ನಂತರ ನಮ್ಮದು ಪವರ್ ಲಿಫ್ಟಿಂಗ್ ಇಂಡಿಯಾ ಇದರ ಅಂಡರ್ದಲ್ಲಿ ಕಾಮನ್ವೆಲ್ತ್ ಈ ಸತಿ ಆಸ್ಟ್ರೇಲಿಯಾದಲ್ಲಿದೆ, ಅದಕ್ಕೂ ತಯಾರಿ ಮಾಡ್ತಿದ್ದಾರೆ. ಮತ್ತೆ ವರ್ಲ್ಡ್ ಚಾಂಪಿಯನ್ಶಿಪ್ ಇದೆ, ಅದಕ್ಕೂ ತಯಾರಿ ಮಾಡ್ತಿದ್ದಾರೆ. ಅದು ಇನ್ನು ಮುಂದೆ ಅವರು ಅದೇ ರೀತಿ ಅವರ ಒಂದು ಒಂದು ಏನು ಉತ್ಸಾಹ ಮತ್ತು ಅದೇ ರೀತಿ ಕಂಟಿನ್ಯೂ ಆಗಲಿ ಅಂತ ನಾನು ಬಯಸ್ತೇನೆ.
ಸರ್, ಅವರೇ ಹೇಳಿದ್ರು ಬಾಡಿ ಬಿಲ್ಡಿಂಗ್ ಅಂತ ನಂತರ ಈ ವೇಟ್ ಲಿಫ್ಟಿಂಗಿಗೆ ಬಂದೆ ಅಂತ. ನಿಮ್ಮಲ್ಲಿ ಅವ್ರನ್ನ ನೋಡಿದ ತಕ್ಷಣ ಓ ಇವನಲ್ಲಿ ಯಾವುದೋ ಒಂದು ಪ್ರತಿಭೆ ಇದೆ ಅಂತ ಗುರುತಿಸ್ಬೇಕು ಅಂತ ಯಾವ ರೀತಿ ಅನ್ನಿಸ್ತು?
ಆ್ಯಕ್ಚುಲಿ ಏನಿದೆ ಅಂದರೆ ಐರನ್ ಗೇಮ್ಸ್ ಅಂತೇವೆ ನಾವು ಇದಕ್ಕೆ. ಐರನ್ ಗೇಮ್ಸ್ ಅಂದರೆ ಕಬ್ಬಿಣದ ಗೇಮ್. ಇದಕ್ಕೆ ಇದರಲ್ಲಿ ಮೂರು ನಮೂನೆ ಇದೆ, body building, weight lifting, power lifting, ಮೂರು ಟೈಪ್ ಇದೆ. ಬಾಡಿ ಬಿಲ್ಡಿಂಗ್ ಮಾಡಲಿಕ್ಕೆ ತುಂಬ ಕಷ್ಟ, ಯಾಕಂದರೆ ಅದರಲ್ಲಿ ಡಯಟ್ ಮಾಡಬೇಕು ಅಷ್ಟೇ, ಅದಕ್ಕೆ ರೂಲ್ಸ್ ಇದು ಒಂದು ಡಯಟ್ ಫಾಲೋಅಪ್ ಇದೆ, ಅಷ್ಟೇ ಮಾಡಬೇಕು. ವೇಟ್ ಲಿಫ್ಟಿಂಗಲ್ಲಿ ಟೆಕ್ನಿಕಲಿ ಫಿಟ್ ಇರಬೇಕು, ಟೆಕ್ನಿಕಲಿ ಒಳ್ಳೆ ಕೋಚ್ ಬೇಕು. ಪವರ್ ಲಿಫ್ಟಿಂಗ್ ಏನಿದೆ ತಾಕತ್ ಗೇಮ್ ಅಂತ ಹೇಳಿದ್ರೆ ಶಕ್ತಿ ಇದ್ರೆ ಮಾತ್ರ ಈ ಪವರ್ ಲಿಫ್ಟಿಂಗ್ ಅಲ್ಲಿ ಹೆಸರೇ ಇದೆ ಪವರ್ ಲಿಫ್ಟಿಂಗ್, ಅದರಲ್ಲೇ ಇದೆ ಹೆಸರು. ಇದರಲ್ಲಿ ತಾಕತ್ತಿದ್ರೆ ಮಾತ್ರ ಈ ಗೇಮ್ ಮಾಡ್ಬೋದು. ಹೀಗಾಗಿ ಅವರಲ್ಲಿ ನಾನು ಕಂಡದ್ದು ಒಳ್ಳೆ ಸ್ಟ್ರಾಂಗ್ ಪರ್ಸನ್, ಸ್ಟ್ರಾಂಗ್ ಬಾಡಿ, ಅಂದರೆ ಒಂದು ಗಟ್ಟಿಮುಟ್ಟಾದ ಒಂದು ಮನುಷ್ಯನನ್ನ ನಾನು ಕಂಡೆ ಅವರಿಗೆ. ಅದು ಕಂಡು ಅವರು ಅಲ್ಲಿ ಪವರ್ ಲಿಫ್ಟಿಂಗ್ ಪ್ರಾಕ್ಟೀಸ್ ಮಾಡಿದಾಗ ಅವರಿಗೆ ಒಳ್ಳೆ ಸಾರ್ಥಕ ಆಯಿತು. ಸೊ ಈ ದಿಶೆಯಲ್ಲಿ ಅವ್ರ ಬಾಡಿ ಫಿಸಿಕ್, ಅವ್ರ ಗಾಡ್ ಗಿಫ್ಟ್ ಕೊಟ್ಟದ್ದೇನು ಅವ್ರ ಫಿಸಿಕ್ ಇದೆ, ಇದು ಪವರ್ ಲಿಫ್ಟಿಂಗ್ಗೆ ಹೇಳಿ ಮಾಡಿಸಿದಾಗಿದೆ. ಈಗ ನೋಡಿ, ರನ್ನರ್ಸಿಗೆ ಉದ್ದ ಇರಬೇಕು, ಬಾಸ್ಕೆಟ್ಬಾಲ್ ಪ್ಲೇಯರ್ಸಿಗೆ seven six feet height tall ಇರಬೇಕು. ಸೊ ಇವ್ರ ಬಾಡಿ ಸ್ಟ್ರಕ್ಚರ್ ಗಾಡ್ ಗಿಫ್ಟ್ ಏನಿದೆ ಈ ಪವರ್ ಲಿಫ್ಟಿಂಗಿಗೆ ಹೇಳಿ ಮಾಡಿಸಿದಂಥ ಸ್ಟ್ರಕ್ಚರ್ ಇದೆ. ಸೊ ಅವರನ್ನು ಅವ್ರದನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಇನ್ನು ತಮ್ಮ ಗರಡಿಯಲ್ಲಿ ಎಷ್ಟು ಇದೇ ತರ ಹುಡುಗರು ಬೆಳೀತಾ ಇದ್ದಾರೆ? ನೀವು ಯಾರ್ಯಾರು ಇನ್ನು ಎಷ್ಟು ಕೋಚ್ ಕೊಡ್ತೀರಿ?
ಈಗ ಆ್ಯಕ್ಚುಲಿ ನಾವೇನಿದ್ದೇವೆ ಅಂದರೆ ಕುಮಟಾದಲ್ಲಿ ಹತ್ತೊ ಒಂದು ಐವತ್ತು ವರ್ಷದ ಹಿಂದಿನಿಂದ ಕುಮಟಾದಲ್ಲಿ ಮುನ್ಸಿಪಲ್ ವ್ಯಾಯಾಮ ಶಾಲೆ ಹೇಳಿದೆ. ಇವಾಗ ಅದಕ್ಕೆ ಫಿಫ್ ಎಪ್ಪತ್ತು ವರ್ಷ ಆಯಿತು ಅದು ಶಾಲೆ ಸ್ಟಾರ್ಟ್ ಆಗಿ. ನಮ್ಮ ಕುಮಟಾ ಗಿಬಾ ಸ್ಕೂಲ್ ಸರ್ಕಲ್ ಎಪ್ಪತ್ತೈದು ವರ್ಷ ಸಮೀಪ ಆಯಿತು. ಆದರೆ ಈಗೇನಿದೆ ಅದು ವ್ಯಾಯಾಮ ಶಾಲೆ ತುಂಬ ಪುರಸಭೆ ಅಂಡರ್ ಬರ್ತದೆ. ಅಲ್ಲಿ ಪವರ್ ಲಿಫ್ಟಿಂಗಿಗೆ ಬೇಕಾದಂಥ ಇಕ್ವಿಪ್ಮೆಂಟ್ಸ್ಗಳು ಅಲ್ಲಿ ಇಲ್ಲಿ ಆಗಿತ್ತು. ಸೊ ಈಗ ಅಲ್ಲಿಂದ ನಾವು ನಮ್ಮದೇ ಒಂದು ಪ್ರೈವೇಟ್ ಜಿಮ್ ಮಾಡ್ಕೊಂಡಿದ್ದೇವೆ, ಪ್ರಭು ಫಿಟ್ನೆಸ್ ಅಂತ ಹೇಳಿ. ಇಲ್ಲಿ ಪ್ರಭು ಫಿಟ್ನೆಸ್ ಮಾಡಿ ನನ್ನ ಜೀವನೋಪಾಯಕ್ಕಾಗಿ ನಾನು ಮಾಡಿದ್ದೇನೆ ಹೌದು, ಆದರೆ ಮೇನ್ ಇಂಟೆನ್ಷನ್ ಏನಿದೆ ಅಂದರೆ ಇಲ್ಲಿ ಪವರ್ ಲಿಫ್ಟಿಂಗ್, ವೇಟ್ ಲಿಫ್ಟಿಂಗಿಗೆ ಹುಡುಗರನ್ನ ಫ್ರೀ ಆಫ್ ಕಾಸ್ಟ್, ಅವ್ರಿಗೆ ಮಂತ್ಲಿ ಚಾರ್ಜಸ್ ಇಲ್ಲ. ಒಂದು ಎರಡು ಎರಡು ಮಂದಿ ಮಕ್ಕಳು ರೆಡಿ ಆಗಿದ್ದಾರೆ, ರಾಘವೇಂದ್ರ ಗೌಡ ಹೇಳಿ ಮತ್ತು ಸುಜಲ್ ಹೇಳಿ ಒಂದು ಮೂರ್ನಾಲ್ಕು ಮಂದಿ ಮಕ್ಕಳು ರೆಡಿ ಆಗಿದ್ದಾರೆ. ಅವರು ಮೊನ್ನೆ ಸ್ಟೇಟ್ ಲೆವೆಲ್ ಹೋಗಿದ್ರು. ರಾಘವೇಂದ್ರ ಗೌಡ ಅವರಿಗೆ ಸೌತ್ ಇಂಡಿಯಾದಲ್ಲಿ ಸಿಲ್ವರ್ ಮೆಡಲ್ ಆಗಿದೆ. ಹೀಗೆ ಅವರಿಗೆ ನಾವಿಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ನಮ್ದು ಇಂಟೆನ್ಷನ್ ಏನಂದರೆ ಈಗ ಯುವ ಜನತೆ ಏನಿದೆ, ಫಸ್ಟ್ ಆಫ್ ಆಲ್ ಮೊಬೈಲಿಂದ ಹಾಳಾಗ್ತಾ ಇದೆ. ಮೊಬೈಲಲ್ಲಿ ಬೇಡಾದಂತಹ ಗೇಮ್ಸ್, ಅಮೌಂಟ್ ಹಾಕಿ ಆಡುವ ಗೇಮ್ಸಲ್ಲಿ ಯುವ ಜನತೆ ಹಾಳಾಗ್ತಾ ಇದೆ. ಅದರ ನಂತರ ದುಶ್ಚಟಗಳಿಂದ ಹಾಳಾಗ್ತಾ ಇದೆ. ಸೊ ಆ ಒಂದು ದುಶ್ಚಟಗಳಿಂದ ಡೈವರ್ಟ್ ಮಾಡಿ ತರುವುದು ಇದು ವ್ಯಾಯಾಮ ಶಾಲೆ ಅಂದರೆ ಜಿಮ್. ಸೊ ಅಲ್ಲಿ ನಾವಿಲ್ಲಿ ಮಕ್ಕಳನ್ನ ಏನು ರೆಡಿ ಮಾಡ್ತೇವೆ, ಅಲ್ಲಿ ರೆಡಿ ಆದ ನಂತರ ಅವರು ಮುಂದಿನ ಜೀವನದಲ್ಲಿ ಒಂದೇ ರೈಲ್ವೇಸಲ್ಲಿ, ಪೋಸ್ಟಲ್ ಡಿಪಾರ್ಟ್ಮೆಂಟು ಅಥವಾ ಡಿಫೆನ್ಸಲ್ಲಿ ಯಾವ್ದಾದ್ರು ಒಂದು ಅವ್ರಿಗೆ ಜಾಬ್ ಆದರೆ ಅವ್ರ ಲೈಫ್ ಆಗತ್ತೆ ಆಗ್ತದೆ ಅಂತ ಒಂದು ಇಂಟೆನ್ಷನ್ ಇಟ್ಟು ನಾವಿಲ್ಲಿ ಅವ್ರಿಗೆ ಮಕ್ಕಳನ್ನ ರೆಡಿ ಮಾಡ್ತಾ ಇದ್ದೇವೆ. ಈಗ ನೋಡಿ, ಇನ್ನು Rajesh Madival ಅವರು ಈಗ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ ವಿನ್ ಆಗಿ ಬಂದರು, ಡೆನ್ಮಾರ್ಕಲ್ಲಿ ಅವ್ರದ್ದು ಫೈರ್ ಇದರಲ್ಲಿ ವಿನ್ ಆಗಿ ಬಂದರು. ಅವರಿಗೆ ಇನ್ಕ್ರಿಮೆಂಟು ಮತ್ತು ಹೈ ಪೋಸ್ಟ್, ಒಳ್ಳೆ ಪೋಸ್ಟಲ್ಲಿ ಹೋದರೆ ಅವ್ರ ಜೀವನೋಪಾಯಕ್ಕಾಗ್ತದೆ. ಮತ್ತೇನಿದ್ರೆ ನಾಳೆ ಮುಂದಿನ ದಿವಸಗಳಲ್ಲಿ ಅವರಿಗೆ ಪ್ರಧಾನಮಂತ್ರಿ ಮೆಡಲ್ ಆಗುವ ಒಂದು ಇದು ಇದೆ, ಸುಯೋಗ ಇದು ಆಗಿ ಬರ್ತಾ ಇದೆ, ಅದು ಇನ್ನು ಡಿಕ್ಲೇರ್ ಆಗುವ ಒಂದು ಹಂತದಲ್ಲಿದೆ. ಸೊ ಇದೆಲ್ಲ ಆದರೆ ನಮ್ಮ ಕುಮಟಾಗೆ ಅಥವಾ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಅಥವಾ ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿ, ಹೆಮ್ಮೆ ವಿಷಯ. ಇನ್ಸ್ಪೈರ್ ಆಗ್ತಾರೆ ಯಾರೋ ಒಂದು ಒಂದು ಒಳ್ಳೆ ಸ್ಥಾನಕ್ಕೆ ಹೋದ್ರೆ ಜನ ನೋಡಿ ನಾನು ಯಾಕೆ ಆಗಬಾರ್ದು ಹೇಳುವ ಒಂದು ಭಾವನೆ ಅವ್ರ ತಲೆಯಲ್ಲಿ ಬರ್ತದೆ. ಅಲ್ಟಿಮೇಟ್ಲಿ ಈ ಮಕ್ಕಳೇನಿದ್ದಾರೆ ಅಂದ್ರೆ ಯುವ ಜನತೆ ಈ ದುಶ್ಚಟಗಳಿಂದ ಡೈವರ್ಟ್ ಆಗ್ಲಿಕ್ಕೆ ಒಂದು ಸಣ್ಣ ಒಂದು ಇದು ಇದು ಕಾರ್ನರ್ ಹೇಳ್ತೇವಲ್ಲ, ಅದೊಂದು ಸೃಷ್ಟಿ ಮಾಡ್ತಾ ಇದ್ದೇವೆ ನಾವಿಲ್ಲಿ.
ಓಕೆ ಸರ್, ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತಮಗಿಬ್ಬರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಅವರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಸಾಧನೆ ಮಾಡುವ ಮನಸ್ಸೊಂದಿದ್ದರೆ ಸಾಧಕನಿಗೆ ಯಾವುದೂ ಕೂಡ ಅಸಾಧ್ಯವಲ್ಲ. ಅದಕ್ಕೆ ತಕ್ಕ ಉದಾಹರಣೆಯಾಗಿ ನಮ್ಮ ಈ Rajesh Madival ಅವರು ನಿಂತಿದ್ದಾರೆ. ಇದೇ ರೀತಿ ವಿಡಿಯೋಗಳಿಗೆ Shreeprabha Mediaವನ್ನ ಫಾಲೋ ಮಾಡಿ. Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡಿ.